ಹೊಸ ಮನೆಯಲ್ಲಿ ಮೊದಲ ನಿದ್ರೆ ಮುಗಿಸಿ ಕಣ್ತೆರೆದ ನಿವೇದನಾಳಿಗೆ ತನ್ನ ಪಕ್ಕದಲ್ಲಿದ್ದ ಸೌರಭ್ನ ಕಂಡು ಆಶ್ಚರ್ಯವಾಗಿತ್ತು. ಎಂದಿಗೂ ತಡವಾಗಿ ಏಳದ ನಿವೇದನ ಹಿಂದಿನ ರಾತ್ರಿ ಪೂರ್ತಿ ತನ್ನ ಗತಜೀವನವನ್ನ ನೆನಿತಾ ತಡವಾಗಿ ನಿದ್ರೆಗೆ ಜಾರಿದ್ರಿಂದ ಬೆಳಗ್ಗೆ ಎದ್ದಿದ್ದು ಕೂಡ ತಡ ಆಗಿತ್ತು. ಬಹುಶಃ ಇದು ನನ್ನ ಕನ್ಸೇನೋ, ಸೌರಭ್ ಯಾಕೆ ಇಲ್ಲಿಗೆ ಬರ್ತಾರೆ ಅಂದ್ಕೊಂಡ ನಿವೇದನ ಕಣ್ಣುಚ್ಕೊಂಡು ಮತ್ತೆ ಅವನತ್ತ ನೋಡಿದ್ರೆ ಮುದ್ದಾಗಿ ನಕ್ಕು ಗುಡ್ ಮಾರ್ನಿಂಗ್ ಹೇಳಿದ ಸೌರಭ್ ದೀಕ್ಷಾ ಮತ್ತೆ ದಿಶಾನ ಆಗ್ಲೇ ಅವರವರ ಗಂಡಂದಿರ ಹತ್ರ ಓಡಿಸಿ, ನಾನು ನನ್ನ ಹೆಂಡತಿ ಹತ್ರ ಬಂದೆ ಕಣ್ರಿ ಅಂದ್ರು ಅವನು ಅವಳಿಂದ ದೂರದಲ್ಲೇ ಮಲಗಿದ್ದ. ತಕ್ಷಣ ಎದ್ದು ಕುಳಿತವಳು, ನೀವೇನು ಇಲ್ಲಿ? ಸಾರಿ, ಅದು ನಾನು ತಡವಾಗಿ ಎದ್ದೆ ಅನ್ಸತ್ತೆ, ನಿನ್ನೆ ಮಲಗಿದ್ದು ಸ್ವಲ್ಪ ತಡ ಆಯ್ತು, ಬಟ್ ನಾನು ಡೈಲಿ ಬೇಗ ಏಳ್ತೀನಿ ಅಂತ ಅವಳು ಹೇಳಿದ್ರೆ ಒಮ್ಮೆಲೆ ಅವಳನ್ನ ತನ್ನ ಮೇಲೆಳೆದುಕೊಂಡು ಲಘುವಾಗಿ ಬಳಸೋ ಸೌರಭ್, ಅದಕ್ಕ್ಯಾಕೆ ಇಷ್ಟು ಗಾಬರಿ ಆಗ್ತಿದ್ದೀರಾ ವೇದ? ತಡವಾಗಿ ಎದ್ದಿದ್ದೀನಿ ಅಂತ ಹೆದ್ರಿ ಮಾತಾಡ್ತಿರೋ ಹಾಗೆ ಕಾಣ್ತಾ ಇದ್ದೀರಾ? ನೀವೇನು ತಡವಾಗಿ ಎದ್ದಿಲ್ಲ ಕಣ್ರಿ, ಈಗಷ್ಟೇ ಸಮಯ 7 ಗಂಟೆ. ಅಲ್ದೆ ಇದು ನಿಮ್ಮ ಮನೆ, ನೀವು ಯಾವಾಗ ಎದ್ರು ಯಾರು ನಿಮ್ಮನ್ನ ಪ್ರಶ್ನೆ ಮಾಡೋದಿಲ್ಲ. ನಿನ್ನೆ ಚೆನ್ನಾಗಿ ನಿದ್ರೆ ಬಂತು ತಾನೆ ಅಂತ ಅವಳ ಹಣೆ ಮೇಲೆ ಹರಡಿದ ಪುಡಿ ಕೂದ್ಲನ್ನ ಸರ್ಸಿದ್ರೆ ಕಣ್ಣರಳಿಸಿ ಅವನನ್ನೇ ನೋಡ್ತಾ ಇದ್ದ ನಿವೇದನ, ಬಿಡಿ ನನ್ನನ್ನ ಅಂತ ಹೇಳ್ತಾಳೆ. ಬಿಡಲ್ಲ ಕಣ್ರಿ, ಏನ್ ಮಾಡ್ತೀರಾ? ಜೋರಾಗಿ ಕಿರ್ಚಿ ಎಲ್ರನ್ನು ಕರಿತೀರಾ? ಕರೀರಿ ನೋಡ್ತೀನಿ. ನನಗಂತೂ ಯಾವ ಭಯವೂ ಇಲ್ಲ, ನಾಚಿಕೆಯೂ ಇಲ್ಲಪ್ಪ. ಅಲ್ಲ ಕಣ್ರಿ, ಮದ್ವೆ ಆದ್ರೂ ಹೆಂಡತಿಯನ್ನ ನೋಡ್ಬೇಡ ಅನ್ನೋದು ಎಷ್ಟು ಸರಿ? ಈ ಗಂಡಿನ ಕಷ್ಟಗಳನ್ನ ಯಾರು ಅರ್ಥವೇ ಮಾಡ್ಕೊಳ್ಳಲ್ಲ ಅಂತಾರೆ ಎಂದು ತುಂಟ ದನಿಯಲ್ಲಿ ಹೇಳೋ ಸೌರಭ್ ಮುದ್ದಾಗಿ ನಕ್ರೆ, ಯಾರಾದ್ರೂ ಬಂದ್ರೆ ಕಷ್ಟ ಬಿಡಿ ಸೌರಭ್, ನಾನು ಫ್ರೆಶ್ ಆಗ್ಬೇಕು ಅಂತಾನೆ ಅವನಿಂದ ಬಿಡಿಸ್ಕೊಳ್ಳೋಕೆ ನೋಡ್ತಾಳೆ ನಿವೇದನ. ಆಗ ಸೌರಭ್, ಯಾರು ಬರಲ್ಲ ಕಣ್ರಿ, ದಿಶಾ ಮತ್ತೆ ದೀಕ್ಷಾ 6 ಗಂಟೆಗೆ ಎದ್ದು ಆಚೆಗೆ ಬಂದ್ರು. ಅವರಿಬ್ರು ಮನೆಗ್ ಬಂದ್ರೆ ನನ್ನ ಅಮ್ಮನ ಕೈಯಲ್ಲಿ ಯಾವ ಕೆಲ್ಸವನ್ನ ಮಾಡೋಕೆ ಬಿಡೋದಿಲ್ಲ, ಹಾಗಾಗಿ ಅವರಿಬ್ರು ಬೇಗ ಹೇಳ್ತಾರೆ. ಅದಕ್ಕೆ ಅವರು ಆಚೆಗೆ ಹೋದ ಕೂಡಲೇ ನಾನು ಇಲ್ಲಿಗೆ ಬಂದದ್ದು. ಸರಿಸುಮಾರು 1 ಗಂಟೆ ನಿಮ್ಮನ್ನೇ ನೋಡ್ಕೊಂಡು ಮಲಗಿದ್ದೆ ಗೊತ್ತಾ? 1 ಗಂಟೆ ನಿಮ್ಗೋಸ್ಕರ ಕಾದು ಗುಡ್ ಮಾರ್ನಿಂಗ್ ಹೇಳಿದೀನಿ ನಾನು. ನೀವು ನೋಡಿದ್ರೆ ಈ ರೀತಿ ಹೋಗ್ತಾ ಇರೋದು ಸರಿನಾ ಎಂದವನು ಪುಟ್ಟ ಮಕ್ಕಳ ಹಾಗೆ ತುಟಿ ಉಬ್ಬಿಸಿ ಪ್ರಶ್ನಿಸಿದ್ರೆ, ಆಗ ನಿವೇದನ, oh sorry Saurabh, very good morning, ಈಗ ನನ್ನನ್ನ ಬಿಡಿ ಅಂತ ಅವನಿಂದ ಬಿಡಿಸ್ಕೊಳ್ಳೋಕೆ ನೋಡ್ತಾ ಇದ್ದ ಹೆಣ್ಣನ್ನ ಬಿಡದವನು, ಮದ್ವೆ ಆಗಿ ಗಂಡ ಹೆಂಡತಿ ಅನ್ನೋ ಲೈಸೆನ್ಸ್ ಸಿಕ್ಕ ನಂತರವೂ ಈ ರೀತಿ ಸಪ್ಪೆ ಗುಡ್ ಮಾರ್ನಿಂಗ್ ಯಾವನಿಗ್ ಬೇಕು ವೇದ? ಈ ವಿಷಯದಲ್ಲಿ ನೀವು ನಂಗೆ ಸ್ಟೂಡೆಂಟ್ ಆಯ್ತಾ? ನಾನು ಹೇಳೋದು ನೀವು ಕಲಿಬೇಕು. ಇನ್ಮೇಲೆ ಈ ರೀತಿ ಸ್ಪೆಷಲ್ ಆಗಿ ಗುಡ್ ಮಾರ್ನಿಂಗ್ ಹೇಳಿ ಅಂತ ಅವಳನ್ನ ಪಕ್ಕಕ್ಕೆ ಉರುಳಿಸಿ ಅವಳ ಕೆನ್ನೆಗೆ ತುಟಿ ಸೋಕಿಸ್ತವನು ಅವಳು ಬಾಯಿ ತೆರೆಯೋ ಮುನ್ನವೇ, ಹಾ ಬಂದೆ ಅಮ್ಮ, ನಿಮ್ ಸೊಸೆನ ನಾನೇ ಎಬ್ಬಿಸ್ದೆ ಅಂತ ವೀಣಾರವರು ಕರೀದೇನೆ ಓಡಿದ್ದ. ಅವನ ಕಳ್ಳಾಟಕ್ಕೆ ನಸುನಕ್ಕ ನಿವೇದನ, ತುಂಟ ನಂಬರ್ 1 ಇವರು, ನನ್ನೆದುರು ಎಷ್ಟು ತರ್ಲೆಯೋ ಬೇರೆಯವರ ಎದುರು ಅಷ್ಟೇ ಗಂಭೀರ ಅಂದುಕೊಳ್ಳೋ ಹೊತ್ತಿಗೆ ವೇದ ಎಂದು ಮೆಲ್ಲಗೆ ಕರೆದ ಸೌರಭ್ ಬಾಗಿಲಿನ ಬಳಿ ನಿಂತು ಬಗ್ಗಿ ನೋಡ್ತಾ, ರೀ ಈಗ ನಾವಿಬ್ರು ದೇವಸ್ಥಾನಕ್ಕೆ ಹೋಗ್ಬೇಕಂತೆ, ಅದಕ್ಕೆ ನಾನು ನಿಮಗಾಗಿ ಸೀರೆ ಇಟ್ಟಿದ್ದೀನಿ ನೋಡಿ, ಅದನ್ನೇ ಹಾಕೊಂಡು ಬರ್ಬೇಕು ಆಯ್ತಾ, ಇಲ್ಲಾಂದ್ರೆ ಗುಡ್ ಆಫ್ಟರ್ನೂನ್ ಹೇಳೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಅಂತ ಕಣ್ಣು ಹೊಡೆದು ಹೋಗಿದ್ದ ಸೌರಭ್. ಸ್ನಾನ ಮಾಡಿ ಅವನು ಇಟ್ಟು ಹೋಗಿದ್ದ ಗಿಳಿ ಹಸಿರು ಬಣ್ಣದ ಒಡಲಿಗೆ ಕಡು ಕೆಂಪು ಬಣ್ಣದ ಜರಿ ಬಾರ್ಡರ್ ಇದ್ದ ಸೀರೆ ಉಟ್ಟು ಎಂದಿನಂತೆ ಸರಳವಾಗಿ ಅಲಂಕರಿಸಿಕೊಂಡ ನಿವೇದನ ಬೈತಲೆಯಲ್ಲಿ ಸಿಂಧೂರ ಹಚ್ತಾ, ಇನ್ನೆಂದೂ ಇದಕ್ಕೆಲ್ಲ ಅವಕಾಶವೇ ಇಲ್ವೇನೋ ಅಂದ್ಕೊಂಡಿದ್ದೆ ನಾನು, ಆದ್ರೆ ಈ ಬದುಕಿಗೆ ಹೆಣ್ತನದ ಎಲ್ಲಾ ಸಿರಿ ಸಂಪತ್ತುಗಳಿಗೆ ಮತ್ತೊಂದು ಅವಕಾಶ ಕೊಟ್ಟಿದ್ದಾರೆ ಸೌರಭ್ ಅಂದ್ಕೊಳ್ಳೋ ಹೊತ್ತಿಗೆ ರೂಮಿನೊಳಗಡೆ ಬಂದು ಅವಳ ಮುಡಿಗೆ ಮಲ್ಲಿಗೆ ಮುಡಿಸಿದ ವೀಣಾ ಅವಳನ್ನ ತನ್ನ ಕಡೆ ತಿರುಗಿಸ್ಕೊಂಡು ಅವಳ ಮುಖವನ್ನ ನಿವಾಳಿಸಿ ನೆಟ್ಗೆ ತೆಗೆದು, ನಮ್ಮ ಮಗಳ ಮೇಲೆ ಯಾರ ದೃಷ್ಟಿಯೂ ಬೀಳದೆ ಇರ್ಲಿ ಅಂದಾಗ ನಿವೇದನಾಳ ಮನಸ್ಸು ತುಂಬಿ ಬಂದಿತ್ತು. ಅವರಿಬ್ರು ಆಚೆಗೆ ಬರೋ ಹೊತ್ತಿಗೆ ಬಿಳಿ ಪಂಚೆಗೆ ತೋಳು ಮಡಚಿದ ಕಡು ಹಸಿರು ಬಣ್ಣದ ಶರ್ಟ್ ಧರಿಸಿ ಸೌರಭ್ ಕೂಡ ರೆಡಿಯಾಗಿದ್ದ. ಮೊದ್ಲು ನಿವೇದನಾಳಿಗೊಂದು ಲೋಟ ಕಾಫಿ ಕೊಟ್ಟ ದೀಕ್ಷಾ, ಅದ್ಕೆ ತಿಂಡಿ ತಿಂದ ನಂತರ ದೇವಸ್ಥಾನಕ್ಕೆ ಹೋಗ್ತೀರಾ ಅಥವಾ ದೇವಸ್ಥಾನದಿಂದ ಬಂದ ನಂತರ ತಿಂಡಿ ತಿಂತೀರಾ ಅಂತ ಪ್ರಶ್ನಿಸಿದ್ರೆ, ಮೊದ್ಲು ದೇವಸ್ಥಾನಕ್ಕೆ ಹೋಗ್ಬರೋಣ ದೀಕ್ಷಾ, ಮತ್ತೆ ತಿಂಡಿ ತಿಂತೀನಿ, ನನ್ಗೆ ದೇವಸ್ಥಾನವೆಂದು ಬಂದ್ರೆ ಹೊಟ್ಟೆ ತುಂಬಿದ ನಂತರ ದೇವರಲ್ಲಿ ಬೇಡಿಕೆ ಇಟ್ಟು ಅಭ್ಯಾಸ ಇಲ್ಲ ಅಂತಾಳೆ ನಿವೇದನ. ಆಗ ಒಳ್ಳೆ ಅಭ್ಯಾಸ ಮಗ್ಲೆ, ನಾವು ಕೂಡ ಅದೇ ರೀತಿ ಯೋಚನೆ ಮಾಡೋದು. ಆದ್ರೆ ಈ ನಿನ್ನ ಗಂಡ ಜಗಮೊಂಡ ಇದಾನಲ್ಲ, ಅವನಿಗೆ ಅದೆಲ್ಲ ಲೆಕ್ಕಕ್ಕೇ ಇಲ್ಲ. ಮೊದ್ಲು ನಾವು ಹೊಟ್ಟೆ ತುಂಬಾ ಊಟ ಮಾಡ್ಬೇಕು, ನಂತರ ದೇವಸ್ಥಾನಕ್ಕೆ ಹೋಗೋದು. ದೇವ್ರೇನು ಹಸ್ಕೊಂಡು ಬಂದು ಪ್ರಾರ್ಥನೆ ಮಾಡಿ ಅನ್ನೋದಿಲ್ಲ ಎಂದು ಹಠ ಮಾಡ್ತಾನೆ ಅಂತಾರೆ ಶೇಷಣ್ಣ. ನಿಮ್ ಮಗ ಹೇಳೋದ್ರಲ್ಲೂ ಅರ್ಥ ಇದೆ ಅಪ್ಪಾಜಿ, ದೇವ್ರು ಹಾಗೇನು ಹೇಳೋದಿಲ್ಲ, ಆದ್ರೆ ಒಬ್ಬೊಬ್ರದ್ದು ಒಂದೊಂದು ರೀತಿ ಆಚರಣೆ ನಂಬಿಕೆ ಇರುತ್ತೆ. ಹಾಗಾಗಿ ನಾನು ಹೊಟ್ಟೆ ತುಂಬಿದ ನಂತರ ದೇವರಲ್ಲಿ ಬೇಡಿಕೆ ಇಡೋ ಪರಿಪಾಠ ಇಟ್ಕೊಂಡು ಬಂದಿಲ್ಲ, ಅವರು ತಿಂಡಿ ತಿನ್ಲಿ ಅನ್ನೋ ನಿವೇದನಳ ಮಾತಿಗೆ ಒಪ್ಪದ ಸೌರಭ್, ನನಗೂ ಸದ್ಯಕ್ಕೆ ಹೊಟ್ಟೆ ಹಸಿತಿಲ್ಲ, ನಿಮ್ಮೊಂದಿಗೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಕಾಯ್ತಿದ್ದೀನಿ, ಮತ್ತೆ ಒಟ್ಟಿಗೆ ತಿಂಡಿ ತಿಂದ್ರಾಯ್ತು ಬಿಡಿ ಅಂದಾಗ ಅವನ ಭುಜ ಬಳಸೋ ಶೇಷಣ್ಣ, ಇದುವರೆಗೂ ಅಪ್ಪ ಅಮ್ಮ ಹೇಳ್ತಿದ್ದ ಮಾತುಗಳನ್ನಂತೂ ಕೇಳ್ತಾ ಇರ್ಲಿಲ್ಲ, ಈಗ್ಲಾದ್ರೂ ಹೆಂಡತಿ ಹೇಳಿದ ಮಾತುಗಳನ್ನ ಕೇಳ್ಬೇಕು ಅನ್ನೋ ದೊಡ್ಡ ಮನ್ಸು ಮಾಡಿದೀಯಲ್ಲ ಮಗ್ನೆ, ಇನ್ನು ನೀನು ಸರಿದಾರಿಗೆ ಬರ್ತೀಯ ಬಿಡು ಅಂತ ನಕ್ರೆ ಅವರ ನಗು ವೀಣಾ, ದಿಶಾ, ದೀಕ್ಷಾ ಎಲ್ಲರ ಮುಖಕ್ಕೂ ಹರಡುತ್ತೆ. ಅತ್ತೆ ಕೊಟ್ಟ ಪೂಜೆ ಬುಟ್ಟಿ ಹಿಡ್ದ ನಿವೇದನ, ನೀವೆಲ್ಲ ಬರೋದಿಲ್ವಾ ಅಮ್ಮ ಅಂತ ಕೇಳಿದಾಗ, ಇಲ್ಲ ಮಗ್ಳೇ, ನೀವಿಬ್ರೇ ಹೋಗ್ಬನ್ನಿ, ನಾವು ತಿಂಡಿಗೆ ವ್ಯವಸ್ಥೆ ಮಾಡ್ತೀವಿ, ಹೊಸ ದಂಪತಿಗಳು ನೀವು, ನೀವಿಬ್ರೇ ಹೋಗ್ಬನ್ನಿ, ನಾಳೆ ಬೆಳಿಗ್ಗೆ ಮನೇಲಿ ಸಣ್ಣ ಪೂಜೆನ ಇಟ್ಕೊಂಡಿದೀವಿ, ಮಧ್ಯಾಹ್ನದ ನಂತರ ಆರತಕ್ಷತೆಯ ಕಾರ್ಯಕ್ರಮದ ಕಡೆ ಗಮನ ಕೊಡೋಣ ಅಂದಾಗ ಒಪ್ಕೊಂಡ ನಿವೇದನ ಪೂಜೆ ಬುಟ್ಟಿ ಹಿಡಿದು ಆಚೆಗೆ ಹೋದ್ರೆ ಅಲ್ಲಿ ಅಪ್ಪನೊಂದಿಗೆ ವಾದಕ್ಕೆ ನಿಂತಿದ್ದ ಅವಳ ಗಂಡ ಜಗಮೊಂಡ ಸೌರಭ್. ನಾನು ಹೇಳೋದ್ ಕೇಳು ಮಗ, ಈಗ ಅಷ್ಟೇನು ಬಿಸ್ಲಿಲ್ಲ, ಆದ್ರೆ ನೀವಿಬ್ರು ಅತ್ಲಿಂದ ಬರೋವಾಗ ಬಿಸ್ಲಾಗಬಹುದು, ನಿನ್ನ ಹಠದಿಂದ ಅವಳಿಗೂ ತೊಂದರೆ ಆಗತ್ತೆ, ಅದಕ್ಕೆ ಕಾರಲ್ಲಿ ಹೋಗ್ ಬನ್ನಿ ಮಗ ಅಂತ ಶೇಷಣ್ಣ ಹೇಳ್ತಾ ಇದ್ರೆ, ಅದೆಲ್ಲ ಆಗಲ್ಲ ಅಪ್ಪಾಜಿ, ನಾನು ಬೈಕಲ್ಲೇ ಹೋಗೋದು. ನನ್ನ ಹೆಂಡತಿಯನ್ನ ಕೂರಿಸ್ಕೊಂಡು ತಿರುಗ್ಬೇಕು ಅನ್ನೋ ಆಸೆಗೆ 5 ವರ್ಷಗಳ ಹಿಂದೆ ರಾಯಲ್ ಎನ್ಫೀಲ್ಡ್ ತಗೊಂಡಿದ್ದು. ಆದ್ರೆ ನನ್ನ ವೇದ ಸಿಕ್ಕಿರ್ಲಿಲ್ಲ ಅನ್ನೋ ಕಾರಣಕ್ಕೆ ಬೈಕನ್ನೇ ಓಡ್ಸಿರ್ಲಿಲ್ಲ. ಈಗ ಅವರು ಸಿಕ್ಕ ನಂತರವೂ ಬೈಕಲ್ಲಿ ಹೋಗ್ಬೇಡ ಅಂದ್ರೆ ಹೇಗೆ ಹೇಳಿ? ನಾನಂತೂ ಬೈಕಲ್ಲೇ ಹೋಗೋದು, ಊರವರೆಲ್ಲ ನಮ್ ಜೋಡಿನ ನೋಡೋದ್ ಬೇಡ್ವಾ ಅನ್ನೋ ಹಠ ಅವನದ್ದು. ಈ ಬಾರಿ ನಿವೇದನ ಸಹ ಏನೊಂದು ಹೇಳಲಿಲ್ಲ. ಅಪ್ಪ ಮಗನ ಮಧ್ಯೆ ತಾನು ಹೋಗೋದು ಸರಿ ಇಲ್ಲ ಅಂತ ಅವಳು ಸುಮ್ನೆ ನಿಂತ್ರೆ, ತಮ್ಮ ಮಗನ ಪರ ವಹಿಸೋ ವೀಣಾ, ಅವನು ಬೈಕು, ಅವನ್ ಹೆಂಡ್ತಿ, ಅವನಿಷ್ಟ, ನೀವ್ಯಾಕೆ ಎಲ್ಲದಕ್ಕೂ ನನ್ ಮಗನಿಗೆ ಕಡಿವಾಣ ಹಾಕೋಕೆ ನೋಡೋದು? ನನ್ ಮಗ ಇನ್ನೂ ಮದ್ವೆ ಆಗಿಲ್ಲ ಅಂತ ಆಡ್ಕೊಂಡವ್ರೆಲ್ಲ ನನ್ ಮಗ ಸೊಸೆನ ನೋಡಿ ಬಾಯಿ ಮುಚ್ಚೋದು ಬೇಡ್ವಾ? ನೀನು ಹೋಗ್ ಬಾ ಮಗ ಅಂದಾಗ ತನ್ನ ಅಪ್ಪನ ಕಡೆ ನೋಡಿ ಹೊಬ್ಬೇರಿಸೋ ಸೌರ, ಬೇಸರ ಮಾಡ್ಕೋಬೇಡಿ ಅಪ್ಪಾಜಿ, ನಾನು ಹೋಗಿ ಬಂದ ನಂತರ ನೀವು ಅಮ್ಮನನ್ನ ಕರ್ಕೊಂಡು ಒಂದ್ ರೌಂಡ್ ಹೋಗ್ ಬನ್ನಿ ಅಪ್ಪಾಜಿ ಅಂತ ಹೇಳೋ ಮೂಲಕ ಎಲ್ಲರ ಮುಖದ ಮೇಲೂ ನಗು ಮೂಡಿಸ್ತಾನೆ. ಕೊನೆಗೂ ರಾಯರ ಸವಾರಿ ರಾಯಲ್ ಎನ್ಫೀಲ್ಡ್ ಅಲ್ಲಿ ಹೊರಟಿತ್ತು. ರೀ ವೇದ, ಸ್ವಲ್ಪ ಹತ್ರ ಬಂದು ನನ್ನನ್ನ ಗಟ್ಟಿಯಾಗಿ ಹಿಡ್ಕೊಂಡು ಕೂರಿ, ಅದ್ಯಾಕೆ ಅಷ್ಟ್ ದೂರ ಹೋಗಿದ್ದೀರಾ? ನಮ್ಮೂರಿನ ರಸ್ತೆಗಳು ಚೆನ್ನಾಗಿಲ್ಲ ಕಣ್ರಿ, ಅದು ಅಲ್ಲದೆ ನಾನು ಫಾಸ್ಟ್ ಆಗಿ ಬೇರೆ ಬೈಕ್ ಓಡಿಸ್ತೀನಿ, ಆಮೇಲೆ ನೀವು ಬಿದ್ದು ಹೋದ್ರೆ ನನಗಂತೂ ಗೊತ್ತಿಲ್ಲಪ್ಪ ಅನ್ನೋನು ಅವಳಿಗೆ ಹೆದರಿಸೋ ಸಲುವಾಗಿ ಬೈಕನ್ನ ಚೂರು ಜೋರಾಗಿ ಓಡಿಸಿದ ಕೂಡ್ಲೆ ಅವನ ಭುಜದ ಮೇಲೆ ಕೈ ಇಡೋ ನಿವೇದನ, ಸ್ವಲ್ಪ ನಿಧಾನವಾಗಿ ಓಡಿಸಿ, ಇದುವರೆಗೂ ಬೈಕಲ್ಲೇ ಕೂತಿಲ್ಲ ನಾನು, ಸ್ಕೂಟಿಲ್ ಮಾತ್ರವೇ ಓಡಾಡಿ ಅಭ್ಯಾಸ ಇರೋದು ಅಂದಾಗ ನೀವು ಈ ರೀತಿ ಹತ್ರ ಬಂದು ಕುತ್ಕೊಂಡಾಯ್ತಲ್ಲ, ಇನ್ನು ಫಾಸ್ಟ್ ಆಗಿ ಹೋಗಲ್ಲ ಬಿಡಿ ಅಂದವನು ಬೈಕಿನ ವೇಗವನ್ನ ಬೇಕು ಅಂತಾನೆ ಹೆಚ್ಚು ಮಾಡಿದ್ದ. ಅವರಿಬ್ಬರ ಜೋಡಿಯನ್ನ ಕಂಡವರೆಲ್ಲ ಹೊಬ್ಬೇರ್ಸಿ ಜೋಡಿ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಸೌರಭ್ನ ಕೆಲ ಆತ್ಮೀಯರು ಬೈಕನ್ನ ನಿಲ್ಸಿ ಅವರಿಬ್ಬರನ್ನ ಆತ್ಮೀಯವಾಗಿ ಮಾತಾಡ್ಸಿ ಮನೆಗೆ ಊಟಕ್ಕೆ ಕರೀತಾ ಇದ್ರು. ಇವನಿಗಂತೂ ತನ್ನ ಮಡದಿಯನ್ನ ಬೈಕ್ನಲ್ಲಿ ಕೂರಿಸ್ಕೊಂಡು ಹೋಗ್ತಾ ಇರೋದೇ ಒಂದ್ ರೀತಿ ಹೆಮ್ಮೆ ಅನ್ನಿಸ್ತಾ ಇತ್ತು. ಆಗಾಗ ಬೈಕಿನ ಮಿರರ್ನಲ್ಲಿ ನಿವೇದನಾಳನ್ನ ನೋಡ್ತಾ ಬೈಕ್ ಓಡಿಸ್ತಾ ಕೊನೆಗೂ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾನೆ. ಈ ಬಾರಿಯೂ ದೇವ್ರೆದುರು ಕೈ ಮುಗ್ದು ನಿಂತಿದ್ದ ನಿವೇದನ ಏನನ್ನು ಬೇಡ್ಲಿಲ್ಲ. ಆದ್ರೆ ಅವಳ ಪಕ್ಕವೇ ಕೈ ಮುಗ್ದು ನಿಂತಿದ್ದ ಸೌರಭ್ನ ಬೇಡಿಕೆಯಲ್ಲಿ ಇದ್ದಿದ್ದು ಒಂದೇ, ಅದು ನಿವೇದನಾಳ ಹೆಸರು. ಹೌದು, ಅವನು ಎಲ್ಲವನ್ನ ಬೇಡಿದ್ದು ತನ್ನ ವೇದಗಾಗಿಯೇ. ಅರ್ಚಕರು ಕೊಟ್ಟ ಪ್ರಸಾದವನ್ನ ಪಡೆದು ದೇಗುಲದ ಆವರಣದಲ್ಲಿ ಕುಳಿತಾಗ ನಿವೇದನ ತಾನೇ ಸೌರಭ್ನ ಹಣೆಗೆ ಕುಂಕುಮ ಇಟ್ಟು, ನಾವಿಬ್ರು ಕಾಲೇಜ್ನಲ್ಲಿ ಇನ್ನೂ ರಿಸೈನ್ ಮಾಡಿಲ್ವಲ್ಲ ಅಂದಾಗ, ಅದಕ್ಕೇನು ಅವಸರ ಬಿಡ್ರಿ ವೇದ, ನಮ್ಮ ಮದುವೆ ಆಗಿದೆ ಅಂತ ಎಲ್ರಿಗೂ ಗೊತ್ತಾಗಿದ್ಯಲ್ಲ, ಹಾಗಾಗಿ ಇನ್ಮೇಲೆ ನಾವು ಕಾಲೇಜಿಗೆ ಬರೋದಿಲ್ಲ ಅಂತ ಎಲ್ರಿಗೂ ಗೊತ್ತು. ಆದ್ರೂ ಒಮ್ಮೆ ಹೋಗಿ ರಿಸೈನ್ ಲೆಟರ್ ಕೊಟ್ಟು ಬರೋಣ ಅಂತಾನೆ ತಾನು ಸಹ ಅವಳ ಹಣೆಗೆ ಮತ್ತೆ ಬೈತಲೆಗೆ ಕುಂಕುಮ ಬಿಡೋ ಸೌರಭ್, ನಾನು ನಿಮ್ಗೋಸ್ಕರ ಈ ದೇವರಲ್ಲಿ ಹಡಕೆ ಕಟ್ಟಿದ್ದೀನಿ ಕಣ್ರಿ ಅಂತ ಅವಳಿಗೆ ಮುಖ ತೋರಿಸ್ದೆ ಸುತ್ತನೂ ನೋಡೋವಾಗ ಆಶ್ಚರ್ಯದಿಂದ ಅವನನ್ನ ತನ್ನತ್ತ ತಿರುಗಿಸ್ಕೊಂಡ ನಿವೇದನ, ಏನು ಅಂತ ಹರಕೆ ಕಟ್ಟಿದ್ದೀರಾ ಅಂತ ಪ್ರಶ್ನಿಸ್ತಾಳೆ. ಅದೇ, ನೀವು ನನ್ನನ್ನ ಮತ್ತೆ ನನ್ನ ಪ್ರೀತಿನ ಒಪ್ಕೊಂಡು ಮದುವೆ ಆದ್ರೆ ನಿಮ್ಮೊಂದಿಗೆ ಬಂದು ಈ ದೇವರಿಗೆ ಉಡಿ ತುಂಬ್ತೀನಿ ಅನ್ನೋ ಹರಕೆ ಅದು. ಇಲ್ಲಿ ಹೆಚ್ಚಿನ ಹರಕೆ ಅದೇ ರೀತಿ ಇರುತ್ತೆ ಕಣ್ರಿ. ಇಲ್ಲಿರೋದು ಹೆಣ್ ದೇವ್ರಲ್ವಾ, ಹಾಗಾಗಿ ಮುತ್ತೈದೆ ಹೆಣ್ಣಿಗೆ ಕೊಡುವಂತ ಮಂಗಳ ದ್ರವ್ಯಗಳ ಜೊತೆ ಸೀರೆಯನ್ನ ಹರಕೆ ಒಪ್ಸೋದು ಇಲ್ಲಿನ ಹರಕೆ ವಾಡಿಕೆ. ನಾನು ಸಹ ನಮ್ಮ ಮದುವೆ ಆದ್ರೆ ನಿಮ್ ಕೈಯಿಂದನೇ ದೇವಿಗೆ ಮಂಗಳ ದ್ರವ್ಯಗಳನ್ನ ಒಪ್ಪಿಸ್ತೀನಿ ಅಂತ ಹರಕೆ ಕಟ್ಕೊಂಡಿದ್ದೆ. ಕೊನೆಗೂ ಆ ದೇವರಿಗೆ ನನ್ನ ಮೊರೆ ಕೇಳಿ ನೀವು ನನ್ನ ಪ್ರೀತಿಯನ್ನ ನನ್ನನ್ನ ಒಪ್ಕೊಂಡ್ರಿ ಅನ್ನೋ ಸೌರಭ್ನ ಕಣ್ಣುಗಳು ಹನಿಗೂಡೋದನ್ನ ಕಂಡ ನಿವೇದನ, ಸರಿ ಹಾಗಾದ್ರೆ ಯಾವಾಗ ಹರಕೆ ತೀರ್ಸೋದು ಅಂತ ಕೇಳ್ತಾಳೆ. ನೀವ್ ಯಾವಾಗ ಹೂ ಅಂತೀರಾ ಅವತ್ತೇ ಹರಕೆ ತೀರ್ಸೋಣ ಎಂದವನ ಬಾಯಿಗೆ ಪ್ರಸಾದ ಕೊಡೋ ನಿವೇದನ, ನಿಮ್ಮ ಈ ಪ್ರೀತಿಯನ್ನ ಪಡೆಯೋ ಅರ್ಹತೆ ನನ್ಗಿದೆಯೋ ಇಲ್ವೋ ಅನ್ನೋ ಅನುಮಾನ ಈಗ್ಲೂ ಇದೆ ಸೌರಭ್. ದಿನದಿಂದ ದಿನಕ್ಕೆ ನಿಮ್ಮ ಪ್ರೀತಿಯ ಆಳದ ಪರಿಚಯ ಆಗ್ತಿದೆ ನನಗೆ ಎಂದಾಗ, ಹಾಗೆಲ್ಲ ಹೇಳ್ಬೇಡಿ ವೇದ, ಅರ್ಹತೆ ಯೋಗ್ಯತೆ ಇದೆಲ್ಲವೂ ತೀರಾ ದೊಡ್ಡ ಪದಗಳು. ನೀವು ನನ್ನ ಪ್ರೀತಿ, ನೀವು ನನ್ನ ಕನಸು, ನೀವು ನನ್ನ ಬದುಕು ಅಷ್ಟೇ ಅಂತ ಅವಳ ಕೈಗೆ ಕೈ ಬೆಸ್ತು ಮೌನವಾಗಿ ಕೂರ್ತಾನೆ ಸೌರಭ್. ಕೆಲ ಹೊತ್ತು ಮೌನವಾಗಿಯೇ ಕುಳಿತು ಕಾಲ ಕಳೆದವರು ಬಳಿಕ ಮನೆ ಕಡೆಗೆ ಹೊರಡ್ತಾರೆ. ಮನೆಗೆ ಬರುವಾಗ ಕೂಡ ದಾರಿ ಉದ್ದಕ್ಕೂ ಸೌರಭ್ನನ್ನ ನಿಲ್ಸಿ ಮಾತಾಡಿಸ್ತಿದ್ದವ್ರೆ ಎಲ್ರು. ಮನೆಗೆ ಬಂದ ನಂತರ ಮೊದ್ಲು ಇಬ್ಬರಿಗೂ ತಿಂಡಿ ಕೊಡೋ ವೀಣಾ, ಮಗ ನೀನು ನಿನ್ನ ಅಪ್ಪ ಮತ್ತೆ ಭಾವಂದ್ರ ಜೊತೆ ಸೇರಿ ನಾಳೆಯ ಕೆಲ್ಸದ ಕಡೆಗೆ ಗಮನ ಕೊಡು ಅಂತ ಹೇಳಿದ್ರೆ ಕೆರಳಿ ಕೆಂಡವಾದ ಸೌರಭ್, ಏನಮ್ಮ ನೀನು ನನ್ ಮದ್ವೆ ಆರತಕ್ಷೆಯನ್ನ ನಾನೇ ಮಾಡ್ಬೇಕು ಅಂತಿದ್ಯಲ್ಲ, ಅದೆಲ್ಲ ನಿಮ್ ಕೆಲ್ಸ. ನಾನು ನನ್ನ ಹೆಂಡತಿಗೆ ನಮ್ಮ ಆಸ್ತಿನೆಲ್ಲ ತೋರಿಸ್ಕೊಂಡು ಬರ್ತೀನಿ, ಅವರಿಗೆ ನಮ್ ತೋಟವನ್ನ ತೋರಿಸ್ಕೊಂಡ್ ಬರ್ತೀನಿ. ನಂಗೆ ನನ್ ಹೆಂಡತಿ ಜೊತೆ ಸ್ವಲ್ಪ ಸಮಯ ಕಳೆಯೋದ್ ಬೇಡ್ವಾ? ನಿನ್ನೆಯಿಂದ ಹೀಗೆ ಮಾಡ್ತಾ ಇದ್ದೀರಾ ನೀವು ಅಂತ ಜೋರ್ ಮಾಡಿದಾಗ ಪೆಚ್ಚು ಮೋರೆ ಹಾಕೋ ಶೇಷಣ್ಣ ದಂಪತಿಗಳ ನೋಟ ಹರಿದಿದ್ದು ನಿವೇದನಾಳ ಕಡೆಗೆ. ಅವರಿಗೆ ಈಗಾಗ್ಲೇ ತಿಳಿದು ಹೋಗಿದೆ ಸೌರಭ್ ಅನ್ನೋ ಈ ಮೊಂಡ ಬಿಲ್ಲನ್ನ ಬಾಗ್ಸೋಕೆ ನಿವೇದನ ಅನ್ನೋ ಹೆಣ್ಣಿಗ್ ಮಾತ್ರವೇ ಸಾಧ್ಯ ಅನ್ನೋ ಸತ್ಯ. ಅದಕ್ಕೆ ಅವರಿಬ್ರು ಅವಳತ್ತ ಅಸಹಾಯಕವಾಗಿ ನೋಡುವಾಗ ಅವರ ನೋಟವನ್ನ ಅರ್ಥೈಸ್ಕೊಂಡ ನಿವೇದನ, ಅದು ಸೌರಭ್, ನಮ್ಮಲ್ಲೆಲ್ಲ ಆರತಕ್ಷತೆ ಮುಗಿಯೋವರೆಗೂ ಒಟ್ಟಾಗಿ ಹೊರಗಡೆ ಓಡಾಡೋ ಹಾಗಿಲ್ಲ, ಹಾಗೇನಾದ್ರೂ ಓಡಾಡಿದ್ರೆ ಮುಂದೆ ದಾಂಪತ್ಯಕ್ಕೆ ತೊಂದರೆ ಆಗತ್ತೆ ಅನ್ನೋ ನಂಬಿಕೆ ಇದೆ ಅಂತ ಹೇಳ್ದಾಗ, ಆಹಾ ಸುಮ್ನೆ ಕುತ್ಕೊಳ್ರಿ ವೇದ, ನಾನೇನು ಸ್ಕೂಲಿಗೆ ಹೋಗೋ ಹುಡ್ಗ ಅಲ್ಲ, ನೀವು ಈ ರೀತಿ ಹೇಳಿದ ಮಾತ್ರಕ್ಕೆ ಸರಿ ಅಂದ್ಕೊಂಡು ಸುಮ್ನಾಗ್ಬಿಡೋಕೆ ಅಂದಾಗ, ಇಲ್ಲ ಮಗ, ವೇದ ಹೇಳ್ತಾ ಇರೋದು ಸತ್ಯನೇ. ಅರಿಶಿನ ಎಣ್ಣೆ ಒತ್ತಿದ್ದ ಮೈಯೆಲ್ಲ ಅದಕ್ಕೆ ಹಸಿ ಮೈ ಅನ್ನೋದು.
ಆರತಕ್ಷತೆಗೆ ಆಗದ ಹೊರತು ಹಾಗೆಲ್ಲ ಹೊರಗಡೆ ತಿರುಗಾಡಬಾರ್ದು ಅಂತಾರೆ ವೀಣಾ. ಅವ್ರ ಮಾತು ಸತ್ಯವೇ ಎನ್ನುವಂತೆ ಸೌರಭ್ ತನ್ನ ಮಡದಿಯ ಕಡೆ ನೋಡಿದ್ರೆ ಅವಳು ಸಹ ಹೌದು ಅಂತ ಸನ್ನೆ ಮಾಡ್ತಾಳೆ. ವಿಧಿ ಇಲ್ದೆ ಸಪ್ಪೆ ಮೋರೆ ಹಾಕ್ತಾ, ಇದೆಲ್ಲ ಏನ್ ಚಂದ, ನನ್ ಮದ್ವೆಯನ್ನ ನಾನೇ ಮಾಡ್ಕೊಂಡೆ, ಈಗ ನೋಡಿದ್ರೆ ಆರತಕ್ಷತೆಯನ್ನ ಸಹ ನಾನೇ ಮಾಡ್ಕೊಳ್ಬೇಕಂತೆ ಅಂದವನು ಪುಟ್ಟ ಮಕ್ಳಂತೆ ತುಟಿ ಉಬ್ಸಿ ನಿಂತ್ರೆ, ಇದೊಳ್ಳೆ ಕತೆ ಆಯ್ತು ಮಗ ನಿಂದು, ನಿನ್ ಮದ್ವೆನ ನೀನ್ ಮಾಡ್ಕೊಳ್ದೆ ಮತ್ತೇನು, ಮದ್ವೆ ಆದ್ರೆ ಸಾಲ್ದು ಮಗ, ಎಲ್ಲದ್ರ ಜವಾಬ್ದಾರಿ ಹೊರಬೇಕು ನೀನು ಅಂತ ರೇಗಿಸ್ತಾನೆ. ಅವನನ್ನ ಕರ್ಕೊಂಡು ಆಚೆಗೆ ಹೋಗ್ತಾರೆ ಶೇಷಣ್ಣ. ಅಪ್ಪ ಮಗನ ಜೊತೆಗೆ ದೀಕ್ಷಾ ದಿಶಾರ ಗಂಡಂದ್ರು ಸಹ ಆಚೆಗೆ ಹೋದ ನಂತರ ನಿವೇದನಾಳ ಕೈ ಹಿಡಿಯೋ ವೀಣಾ, ನಿನ್ನಿಂದನೇ ಇಂದು ಆ ಅಪ್ಪ ಮಗ ಅಷ್ಟು ಅನ್ಯೋನ್ಯವಾಗಿರೋದು ಮಗಳೇ, ನಿನಗ್ ಗೊತ್ತಿಲ್ಲ, ಅವರಿಬ್ರು ಒಂದ್ ರೀತಿ ಹಾವು ಮುಂಗುಸಿ ಹಾಗೆ ಆಡ್ತಾ ಇದ್ದವ್ರು. ಇವನು ಏನೇ ಹೇಳಿದ್ರು ಅವ್ರು ಒಪ್ಪೋದಿಲ್ಲ, ಅವರು ಒಪ್ಪಂತ ಮಾತುಗಳನ್ನ ಇವನು ಹೇಳೋದೇ ಇಲ್ಲ. ನಿನ್ನ ಮದ್ವೆ ವಿಚಾರದಲ್ಲೂ ಮೊದ್ಲು ಅಪ್ಪ ಮಗ ಇಬ್ರು ಜಗಳಕ್ಕೆ ನಿಂತಿದ್ರು, ಆದ್ರೆ ಎಂದಿನಂತೆ ಕೊನೆಗೆ ಅಪ್ಪನೇ ಸೋತಿದ್ದು. ಆದ್ರೆ ಈ ಬಾರಿ ಅಪ್ಪ ಮನಸ್ಪೂರ್ವಕವಾಗಿಯೇ ಸೋತಿದ್ದಾರೆ. ಒಟ್ನಲ್ಲಿ ನಿನ್ನಿಂದ ನಮ್ಮ ಮನೆಯಲ್ಲಿ ಮತ್ತೆ ನಗುವಿನ ಕಲರವ ಹರಡಿದೆ ಅಂತಾರೆ ವೀಣಾ. ಪ್ರಮೋದ್ನ ತಾಯಿ ಶಕುಂತಲ ಒಂದೇ ಒಂದ್ ದಿನಕ್ಕೂ ಅವಳ ಜೊತೆಗೆ ಇಷ್ಟು ಆತ್ಮೀಯವಾಗಿ ಮಾತಾಡಿದ್ದೇ ಇಲ್ಲ. ಒಟ್ನಲ್ಲಿ ಮತ್ತೆ ಮತ್ತೆ ನಿವೇದನಾಳಿಗೆ ಆ ಜೀವನ ಮತ್ತೆ ಈ ಜೀವನ ಎರಡರ ವ್ಯತ್ಯಾಸ ಕಂಡು ಬರ್ತಾ ಇತ್ತು. ಬಳಿಕ ತನ್ನ ಮಕ್ಕಳೊಂದಿಗೆ ಮತ್ತೆ ಅನು ಜೊತೆಗೆ ಸೌಜನ್ಯ ಜೊತೆಲೆಲ್ಲ ಕಾಲ್ ಮಾಡಿ ಮಾತಾಡ್ತಾನೆ ಅಂದಿನ ದಿನವನ್ನ ಕಳೆಯೋ ನಿವೇದನಾಳಿಗೆ ಸೌರಭ್ನ ಪೂರ್ತಿ ಮನೆಯನ್ನ ನೋಡಿ ಆಶ್ಚರ್ಯವಾಗಿತ್ತು. ಹೊರಗಡೆಯಿಂದ ಸಾಂಪ್ರದಾಯಿಕ ಕಂಬದ ಮನೆಯಂತೆ ಕಂಡ್ರು ಮನೆಯೊಳಗೆ ಎಲ್ಲ ಅತ್ಯಾಧುನಿಕ ಸೌಕರ್ಯವಿತ್ತು. ಆ ಮನೆಯನ್ನ ಕಂಡ ನಿವೇದನಾಳಿಗೆ ತನ್ನ ಮಕ್ಕಳು ಇವ್ರ ಬಗ್ಗೆ ಹೇಳಿದ್ದು ಉತ್ಪ್ರೇಕ್ಷೆ ಅನ್ನಿಸ್ಲಿಲ್ಲ. ಯಾಕಂದ್ರೆ ಪ್ರಮೋದ್ನ ಮನೆಯವ್ರಿಗಿಂತ 2 ಪಟ್ಟು ಹೆಚ್ಚೇ ಸಿರಿವಂತಿಕೆ ಇದ್ರೂ ಆ ಮನೆಯವರಲ್ಲಿ ಹಣ ಐಶ್ವರ್ಯದ ಅಹಂಕಾರವೇ ಇರ್ಲಿಲ್ಲ. ಸಂಜೆ ಹೊತ್ತಿಗೆ ಮನೆಗ್ ಬರೋ ಸೌರಭ್ ಜೊತೆಯಲ್ಲೇ ಶಾಮಿಯಾನದವರನ್ನ ಸಹ ಕರೆತಂದಿದ್ದ. ಮನೆಯಲ್ಲಿ ಆರತಕ್ಷತೆ ಮಾಡ್ತಾ ಇರೋದ್ರಿಂದ ಎಲ್ಲೆಲ್ಲಿ ಹೇಗೆ ಹೇಗೆ ಏನೇನ್ ಮಾಡ್ಬೇಕು ಅನ್ನೋ ಎಲ್ಲಾ ಮಾಹಿತಿ ಕೊಟ್ಟವನು ತನ್ನ ತಂಗಿಯರೊಂದಿಗೆ ಮಾತಾಡ್ತಿದ್ದ ನಿವೇದನಾಳನ್ನ ಸನ್ನೆಯಲ್ಲೇ ಕರೆದು ಅವಳು ಅವನತ್ತ ಬಂದ್ ಕೂಡ್ಲೆ ಮಲ್ಲಿಗೆ ಹೂವನ್ನ ಅವಳೆದುರು ಹಿಡಿದು ಇದು ನಿಮ್ಗೆ ಅಂತ ಹೇಳ್ದಾಗ ತಾನು ಈಗಾಗ್ಲೇ ಮುಡ್ದಿದ್ದೀನಿ ಅಂತ ತನ್ನ ಮುಡಿ ಮುಟ್ಟುವ ನಿವೇದನ ಬಾಯಿ ಬಿಡೋ ಮೊದ್ಲೇ, ನನ್ ಗಂಡ ಪ್ರತಿ ಸಂಜೆ ನನ್ಗಾಗಿ ಹೂ ತರ್ಬೇಕು ಅನ್ನೋದು ನಿಮ್ಮ ಇಚ್ಛೆ ಅಲ್ವಾ ವೇದ, ಅದನ್ನ ನಾನು ಪರಿಪಾಲಿಸ್ತಾ ಇದ್ದೀನಿ ಅಂತ ಮತ್ತೆ ಅವಳ ಕೈನಲ್ಲಿ ಹೂ ಬಿಟ್ಟು ನಾಳೆ ತಯಾರಿ ಮಾಡ್ಬೇಕು ಹೋಗ್ತೀನಿ ಅಂದವನು ಸುಮ್ನೆ ಹೋಗ್ಬೇಕಲ್ಲ, ಹೆಂಡತಿ ಆದ್ಮೇಲೆ ಸುಮ್ನೆ ಹೋಗೋದಾದ್ರೂ ಹೇಗೆ ಅನ್ನುವಂತೆ ಅತ್ತ ಇತ್ತ ನೋಡಿ ರೀ ವೇದ ಅಂತ ಕರೆದು ಅವಳು ತಿರುಗಿದ ಕೂಡ್ಲೆ ಅವಳ ಕೆನ್ನೆಯನ್ನ ಹಿಂಡಿಯೇ ಓಡಿ ಹೋಗಿದ್ದ.
ಅವನು ಹೇಳಿದ ನಂತರವೇ ಅವಳಿಗೂ ತನ್ನ ಹದಿಹರೆಯದ ವಯಸ್ಸಲ್ಲಿ ತನ್ನ ಹುಡುಗ ಹೇಗಿರ್ಬೇಕು ಅಂತ ತಾನು ಯೋಚಿಸ್ತಾ ಇದ್ದ ಅಂಶಗಳನ್ನ ಡೈರಿಯಲ್ಲಿ ಬರೆದದ್ದು ನೆನಪಿಗೆ ಬಂದಿದ್ದು. ಅವಳು ತನ್ನವನು ಹೇಗಿರ್ಬೇಕು ಅಂದ್ಕೊಂಡಿದ್ಲು ಹಾಗೇ ಇದ್ದ ಸೌರಭ್. ಅವಳಿಗಿಂತ ಹೆಚ್ಚು ಮಾತಾಡ್ತಾ, ಎಲ್ಲರನ್ನ ನಗಿಸ್ತಾ, ತಾನು ನಗ್ತಾ, ತನ್ನ ತಪ್ಪಿಲ್ದೆ ಹೋದ್ರೂ ಅವಳೆದುರು ತಾನೇ ಕ್ಷಮೆ ಕೇಳ್ತಾ, ಅವಳು ಅತ್ತಾಗ ತಂದೆಯಂತೆ ಸಮಾಧಾನ ಮಾಡ್ತಾ, ಅವಳು ಕೋಪಿಸ್ಕೊಂಡಾಗ ಮಕ್ಕಳಂತೆ ರಮಿಸ್ತಾ, ಒಟ್ನಲ್ಲಿ ಸೌರಭ್ ಒಬ್ಬ ಪರ್ಫೆಕ್ಟ್ ಸಂಗಾತಿ ಅನ್ನಿಸ್ತಾ ಇತ್ತು ನಿವೇದನಾಳಿಗೆ. ಆದ್ರೂ ಮೊದಲ ರಾತ್ರಿಯ ಕ್ಷಣವನ್ನ ನೆನೆದ ಕೂಡ್ಲೆ ಅವಳೊಳಗೆ ಭಯದ ಬುಗ್ಗೆ ಏಳ್ತಾ ಇತ್ತು. ಮಾರನೇ ದಿನ ಬೆಳಗ್ಗೆ ಶೇಷಣ್ಣನವರ ಮನೆಯಲ್ಲಿ ಪೂಜೆ ಇತ್ತು. ಪೂಜೆ ಸಮಯಕ್ಕೆ ಸರಿಯಾಗಿ ನಿರಂಜನ್, ಸೌಜನ್ಯ ಮತ್ತೆ ಅವಳ ಗೆಳತಿಯರು ಅನುಪಮ, ಜೈರಾಮ್ ಮತ್ತೆ ಅವ್ರ ಮಗ ವಿನೋದ್, ನಿವೇದನಾಳ ಮಕ್ಕಳು, ಅಳಿಯಂದ್ರು, ತವರ್ನವರು, ಜೊತೆಗೆ ಅವಳು ಕರೆದೆಯೇ ಪ್ರಮೋದ್ನ ಮನೆಯವರು ಸಹ ಬಂದಿದ್ರು. ನಿವೇದನ ಈಗಾಗ್ಲೇ ಹೇಳ್ದಂತೆಯೇ ಆರತಕ್ಷತೆ ಮುಗಿಸಿದ ನಂತರ ಅವಳು ಮತ್ತೆ ಬೆಂಗಳೂರಿಗೆ ಹೋಗುವವಳಿರ್ಲಿಲ್ಲ. ಯಾವಾಗ ಅವಳ ಕೊರಳಿಗೆ ಸೌರಭ್ ಹೆಸರಿನ ತಾಳಿ ಬಿತ್ತು, ಆ ಕ್ಷಣದಿಂದನೇ ಅವಳಿಗೆ ಆ ಮನೆ ಋಣ ಮುಗೀತು. ಇನ್ನು ತನ್ನ ತವರಿಗಂತೂ ಹೋಗಿ ಉಳಿಯೋ ಮನಸ್ಸಿಲ್ಲ ಅವಳಿಗೆ. ಹಾಗಾಗಿ ಆರತಕ್ಷತೆ ಮುಗಿಸಿದ ನಂತರ ಅವರೆಲ್ಲರೂ ಬೆಂಗಳೂರಿಗೆ ಹೋಗ್ತಾರೆ ಹೊರತು ನಿವೇದನ ಎಲ್ಲಿಗೂ ಹೋಗೋದಿಲ್ಲ. ಅವಳ ಆ ಮಾತಿಗೆ ಉಳಿದವರು ಸಹ ಒಪ್ಪಿದ್ರು. ಎಲ್ಲರನ್ನ ಕಂಡು ನಿವೇದನ ಮತ್ತೆ ಸೌರಭ್ ಆದರದಿಂದ ಬರಮಾಡ್ಕೊಳ್ತಾರೆ. ಅವಳ ಮುಖದ ಮೇಲಿನ ನಿರಾಳತೆ ಕಂಡು ಅವಳನ್ನ ಹತ್ತಿರದಿಂದ ಬಲ್ಲವರಿಗೂ ಸ್ವಲ್ಪ ನಿರಾಳತೆ ಅನ್ಸಿತ್ತು. ಅವರೆಲ್ಲ ಬಯಸಿದ್ದು ಅದನ್ನೇ ಅಲ್ವಾ? ಹಾಗೆಯೇ ತಮ್ಮೆದುರು ತರಲೆ ಮಾತಾಡ್ಕೊಂಡು ನಗಿಸ್ತಾ ಓಡಾಡ್ತಾ ಇದ್ದ ಸೌರಭ್ ಅನ್ನೋ ಅದ್ಭುತ ಪ್ರೇಮಿ ಇಷ್ಟು ಆಗರ್ಭ ಶ್ರೀಮಂತನ ಅಂತ ಯೋಚಿಸ್ತಾ ಇದ್ರು ಎಲ್ರು. ಅದ್ರಲ್ಲೂ ಸೌಜನ್ಯ, ಇವರಿಗೆ ಇಷ್ಟೆಲ್ಲ ಇದ್ರು ಎಲ್ಲವನ್ನ ಬಿಟ್ಟು ಅಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡು ಯಾವಾಗ್ಲೂ ಒಂದ್ ಬಟ್ಲನ ಹಿಡ್ಕೊಂಡು ಮೇಡಮ್ ಸ್ವಲ್ಪ ಸಾಂಬಾರ್ ಕೊಡಿ, ಪಲ್ಯ ಕೊಡಿ ಅಂತ ಬರ್ತಿದ್ರಲ್ಲ ಈ ಹುಡ್ಗ, ಹಾಗಾದ್ರೆ ನಿವಿ ಅಕ್ಕನನ್ನ ಅಷ್ಟೊಂದು ಪ್ರೀತಿ ಮಾಡ್ತಾರ ಇವ್ರು ಅಂತ ಯೋಚಿಸ್ತಾ ಇದ್ಲು. ಪೂಜೆ ಎಲ್ಲವೂ ಸರಾಗವಾಗಿ ನಡೆದ ನಂತರ ದಂಪತಿಗಳಿಬ್ರು ಹಿರಿಯರ ಆಶೀರ್ವಾದ ಪಡಿತಾರೆ. ಬಳಿಕ ಮನೆಯ ಬೀಗದ ಗೊಂಚಲನ್ನ ನಿವೇದನಾಳ ಕೈಗೆ ಇಡೋ ವೀಣಾ, ಇನ್ಮುಂದೆ ನಮ್ಮ ಮನೆ ಒಡೆತನ ನಿನ್ಗೆ ಸೇರಿದ್ದು ಮಗಳೇ ಅಂದ್ರೆ ತಕ್ಷಣ ತನ್ನ ಕೈನ ಹಿಂತೆಗೆದುಕೊಂಡ ನಿವೇದನ, ದಯವಿಟ್ಟು ಇದೆಲ್ಲ ಬೇಡಮ್ಮ, ಇದೆಲ್ಲವೂ ನಿಮ್ ಬಳಿಯೇ ಇರ್ಲಿ ಅಂದ್ರೆ ಒಪ್ಪದ ಶೇಷಣ್ಣ, ಇಲ್ಲ ಮಗಳೇ, ಅವಳು ಹೇಳ್ತಾ ಇರೋದು ಸರಿಯಾಗಿದೆ. ಇನ್ಮುಂದೆ ನಮ್ಮ ಮನೆಯ ಯಜಮಾನಿಕೆ ನಿನಗೆ ಮತ್ತೆ ನಿನ್ ಗಂಡನಿಗೆ ಸೇರಿದ್ದು. ನಾವಿಬ್ರು ರಾಮ ಕೃಷ್ಣ ಅಂತ ದೇವರ ಜಪ ಮಾಡ್ಕೊಂಡು ಆರಾಮಾಗಿ ಉಳಿದ್ಬಿಡ್ತೀವಿ ಅಂತಾರೆ. ನಿವೇದನ ಅಸಹಾಯಕ ಮುಖದಲ್ಲಿ ಸೌರಭ್ನ ಕಡೆ ನೋಡ್ತಾ ಇದೆಲ್ಲ ಬೇಡ ಅಂತ ಹೇಳಿ ಅನ್ನೋ ಸನ್ನೆ ಮಾಡಿದ್ರೆ ಅವಳ ಪಕ್ಕ ಬಂದವನು, ರೀ ವೇದ, ಯಾಕ್ರಿ ಸುಮ್ನೆ ಇದ್ದೀರಾ? ಅವರು ಕೊಡೋವಾಗ ತಗೋಬೇಕು ತಾನೆ. ಅಪ್ಪಾಜಿ ನನ್ ವಿಷಯದಲ್ಲಿ ಎಷ್ಟು ಜಿಪ್ನ ಗೊತ್ತಾ, ನಾನು ಏನೇ ಕೇಳಿದ್ರು ಕೊಡೋದೇ ಇಲ್ಲ ಕಣ್ರಿ ಅಂತ ಹಠ ಸಾಧಿಸಿ ನನ್ನನ್ನ ಆಟ ಆಡಿಸಿ ಕೊನೆಯಲ್ಲಿ ಕೊಡ್ತಾರೆ. ಆದ್ರೆ ನೀವು ಬಂದ ಕೂಡ್ಲೆ ಎಲ್ಲವನ್ನ ಕೊಡ್ತಾ ಇದ್ದಾರೆ, ಸುಮ್ನೆ ಇಸ್ಕೊಳ್ಳಿ. ಒಟ್ನಲ್ಲಿ ಸೊಸೆ ಬಂದ ನಂತರ ಮಗನ ವ್ಯಾಲ್ಯೂ ಗೊತ್ತಾಗ್ತಾ ಇದೆ ಇವರಿಗೆ. ನಿಮ್ಮ ಮೂಲಕವಾದ್ರೂ ನನಗೆ ಎಲ್ಲವೂ ಸಿಗ್ತಾ ಇದೆ ಅನ್ನೋ ಮೂಲಕ ಪೂಜೆಗೆ ಬಂದಿದ್ದವರೆಲ್ಲರನ್ನ ನಗಿಸಿ ಬಿಡ್ತಾನೆ ಸೌರಭ್. ಆಗ್ಲೂ ನಿವೇದನಾಳಿಗೆ ನೆನಪು ಬಂದದ್ದು ಅಲ್ಲಿಯೇ ಕುಳಿತು ತನ್ನನ್ನೇ ನೋಡ್ತಾ ಇದ್ದ ಪ್ರಮೋದ್ನ ಮನೆಯವರು. ಅವಳಿಗೆ ಮನೆಯ ತಿಜೋರಿ ಕೀ ಕೊಡೋದಿರ್ಲಿ, ಅವರೆಲ್ಲ ಅವಳನ್ನ ಮನೆ ಸದಸ್ಯಳಂತೆ ನೋಡ್ಲೇ ಇಲ್ಲ. ಬದಲಾಗಿ ದುಡ್ಡು ಕೊಟ್ಟು ಕೊಂಡ್ಕೊಂಡ ವಸ್ತುವಿನಂತೆ ನೋಡ್ತಾ ಇದ್ದದ್ದು. ಪೂಜೆ ನಂತರ ನಿವೇದನ ಆರತಕ್ಷತೆಗೆ ರೆಡಿ ಆಗೋಕೆ ಹೋಗ್ತಾಳೆ. ಸ್ಮೃತಿ, ಸಾನ್ವಿ, ಅನು ಮೂರು ಜನ ಸಡಗರ ಸಂಭ್ರಮದಿಂದನೇ ಅವಳನ್ನ ತಯಾರು ಮಾಡುವಾಗ ಅವರ ಜೊತೆ ದೀಕ್ಷಾ ಮತ್ತೆ ದಿಶಾ ಕೂಡ ಸೇರ್ತಾರೆ. ಮಧ್ಯಾಹ್ನದಿಂದ ಸಂಜೆವರೆಗೂ ಆರತಕ್ಷತೆ ಮುಗಿಸಿ ಸಂಜೆ ನಂತರ ಪ್ರಸ್ತದ ಶಾಸ್ತ್ರವನ್ನ ಮಾಡೋದು ಅನ್ನೋದು ಹಿರಿಯರ ಲೆಕ್ಕಾಚಾರವಾಗಿತ್ತು. ಹಾಯ್, ಮತ್ತೆ ಏನ್ ಗೊತ್ತಾ, ನಿಮ್ಮಲ್ಲಿ ಯಾರಿಗಾದ್ರೂ ಸ್ಟೋರೀಸ್ ಬರೆಯೋಕೆ ಇಂಟ್ರೆಸ್ಟ್ ಇದ್ರೆ, ಸಿಂಗಲ್ ಎಪಿಸೋಡ್ ಸ್ಟೋರೀಸ್ ಬರೆಯೋಕೆ ಇಂಟ್ರೆಸ್ಟ್ ಇದ್ರೆ, ಅಥವಾ ನೀವು ಎಲ್ಲ ಕಡೆ ಯೂಟ್ಯೂಬಲ್ಲಿ ಸ್ಟೋರೀಸ್ ಕೇಳ್ತಾನೆ ಇರ್ತೀರಲ್ವಾ, ನೀವು ಓನಾಗಿ ಏನಾದರೂ ಕತೆಗಳನ್ನ ಬರೀತಿದ್ರೆ ಅದನ್ನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಬೇಕು ಅಂತ ಇದ್ರೆ ಮೆಸೇಜ್ ಮಾಡಿ, ನಾನು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತೀನಿ. ನಿಮ್ಮ ಕತೆಗಳನ್ನ ಯೂಟ್ಯೂಬಲ್ಲಿ ಹಾಕಬಹುದು. ಹಾಂ, ಮತ್ತೆ ಇನ್ನೊಂದು, ಕತೆಗಳು ನೀವೇ ಸ್ವತಃ ಬರೆದಿರೋದಾಗಿರಬೇಕು, ಬೇರೆ ಯಾರ್ದೋ ಕಂಟೆಂಟ್ ಅಥವಾ ಕಾಪಿನ ಕಾಪಿ ಮಾಡಿರಬಾರ್ದು. ಆ ಥರ ಏನಾದ್ರು ಸ್ಟೋರಿ ಬರೆಯೋದು ನಿಮಗೆ ಇಂಟ್ರೆಸ್ಟ್ ಇದ್ದರೆ ಮೆಸೇಜ್ ಮಾಡಿ.